ಮಾರ್ಗದರ್ಶನಗಳನ್ನು ನೀಡಿದ್ರು. ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಪ್ಪ ಅಂದ್ರೆ, ನಿಮ್ಮ ಮಕ್ಕಳನ್ನ ಅಕ್ಷರಾಭ್ಯಾಸ ಮಾಡಿಸಿದ್ರಿ, ವಿದ್ಯಾಭ್ಯಾಸವನ್ನು ಕೂಡ ಪೂರ್ಣಗೊಳಿಸ್ತೀರಿ. ಅಕ್ಷರಾಭ್ಯಾಸ ಮಾಡಿಸೋದು ಅಥವಾ ವಿದ್ಯಾಭ್ಯಾಸವನ್ನು ಕಲಿಸೋದು, ಅಂಕಪಟ್ಟಿಯನ್ನ ತಗೊಂಡು ಪದವಿ ತಗೊಳ್ಳೋದು ಅಷ್ಟೇ ವಿದ್ಯಾಭ್ಯಾಸ ಅಲ್ಲ. ತಂದೆ ತಾಯಿಗಳಾದ ನೀವು, ಪೋಷಕರಾದ ನೀವು ಮಕ್ಕಳಿಗೆ ಒಳ್ಳೆಯ ಗುಣಗಳನ್ನ, ಮತ್ತೆ ಹಿರಿಯರಿಗೆ ಗೌರವ ಕೊಡೋದನ್ನ, ಪೂಜ್ಯರಿಗೆ ನಮಸ್ಕರಿಸೋದನ್ನ, ಮತ್ತೆ ಸಮಾಜದಲ್ಲಿ ಇತರರಿಗೆ, ಅಸಹಾಯಕರಿಗೆ ಸಹಾಯ ಮಾಡೋದನ್ನ ಮೊದಲು ಕಲಿಸ್ಬೇಕು. ಇಂಥ ಗುಣಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸಿದ್ರೆ ನಿಮಗೆ, ನಿಮ್ಮ ಮನೆಗೆ ಒಳ್ಳೆಯ ಹೆಸರು ಬರ್ತದೆ. ಸಣ್ಣ ಒಂದು ಉಪಕಥೆಯನ್ನು ಹೇಳ್ತಾ ನಿಮಗೆ ಈ ದಿನದ ಮಹತ್ವವನ್ನು ತಿಳಿಸ್ತೀನಿ. ಒಬ್ಬ ಅಪ್ಪ ಅಮ್ಮ ಸಂತೆಗೆ ಹೋಗಿದ್ರಂತೆ. ಸಂತೆ ಹೋಗ್ಬೇಕಾದ್ರೆ ತಮ್ಮ ಮಗನ್ನ ಹೆಗಲ ಮೇಲೆ ಕುಣಿಸ್ಕೊಂಡು ಸಂತೆ ಎಲ್ಲ ಸುತ್ತಾಡ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಅಜ್ಜಿ ತಲೆ ಮೇಲೆ ಮಾವನನ್ನ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಮಗು ಒಂದು ಮಾವನನ್ನ ಕೈಲಿ ಎತ್ಕೋದಂತೆ. ಆ ಮಗು ಮಾವನ ಕೈಲಿ ಎತ್ಕೊಂಡು ಮನೆಗೆ ಹೋದ್ಮೇಲೆ ಅಪ್ಪ ಅಮ್ಮ ನೋಡ್ತಾರೆ, ಮಗು ಕೈಲಿ ಮಾವಿನ ಇದೆ. ಮಾವಿನ ಇದ್ದಾಗ ನೋಡಿ ಖುಷಿಗೊಂಡು, ಎರಡು ಕೈ ಇತ್ತಲ್ಲ, ಎರಡು ಕೈಲಿ ಯಾಕೆ ಮಾವಿನ ಎತ್ಕೊಳ್ಳ, ಒಂದೇ ಒಂದು ಕೈ ಕೈಯಲ್ಲಿ ಮಾವಿನ ಎತ್ಕೊಂಡಿದ್ಯಾ, ಎರಡು ಕೈಲಿ ಎತ್ಕೊಂಡಿದ್ರೆ ತುಂಬಾ ಅನುಕೂಲ ಆಗ್ತದಲ್ಲ ಅಂತ ಮಗುನ ಪ್ರೋತ್ಸಾಹ ಮಾಡ್ತಾರೆ. ಅಂದ್ರೆ ಆ ಮಗುನ ಕಳ್ಳತನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಜೀವನದಲ್ಲಿ ಆ ಮಗ ವಿದ್ಯಾಭ್ಯಾಸ ಕಡೆ ಗಮನ ಕೊಡದಲೆ ಮುಂದೆ ದರೋಡೆಕೋರನಾಗಿ ಕಳ್ಳತನ ಮಾಡೋದನ್ನ, ಸುಲಿಗೆ ಮಾಡೋದನ್ನೇ ಅಭ್ಯಾಸ ಮಾಡ್ಕೊತಾನೆ. ಕೊನೆಗೊಂದಿನ ಆತ ಹೀನವಾದ ಕೃತ್ಯವನ್ನ ಮಾಡಿ ನ್ಯಾಯಾಲಯದಲ್ಲಿ ಶಿಕ್ಷೆಗೊಳಪಟ್ಟಾಗ ಅವನಿಗೆ ನೇಣಾಕ್ಬೇಕು, ನಿನ್ನ ಕೊನೆ ಆಸೆ ಏನಪ್ಪ ಅಂತ ಕೇಳಿದಾಗ ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಕೇಳ್ಕೊತಾನ ಮಗ. ಅಪ್ಪ ಅಮ್ಮನ ಕೇಳ್ ನೋಡ್ಬೇಕು ಅಂತ ಕೇಳ್ಕೊಂಡಾಗ ಜೈಲರ್ ಅವರು ಪೊಲೀಸರು ಅನ್ಕೋತಾರೆ, ಮೋಸ್ಟ್ಲಿ ಅವ್ರ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ಬೇಕು ಅಂತ ಅನ್ಸ್ಕೊಂಡಿರ್ಬೇಕು, ಕರ್ಸ್ರಪ್ಪ ಅಪ್ಪ ಅಮ್ಮನ ಅಂತ ಕರೆಸಿ ಮುಂದೆ ಬಿಡ್ತಾರೆ. ಆಗ ಹುಡುಗ ಏನ್ ನೇಣಿಗೆ ಶರಣಾಗಬೇಕು ಹುಡುಗ ಅಪ್ಪ ಅಮ್ಮನ ಕೆನ್ನೆಗೆ ಹೊಡಿತಾನೆ. ನೀವು ನಾನು ಚಿಕ್ಕ ಹುಡುಗ ಆಗಿದ್ದಾಗ ಮಾನ ಎತ್ಕೊಂಡಾಗ ನನ್ನನ್ನು ಪ್ರೋತ್ಸಾಹ ಮಾಡಿ ಕಳ್ಳನಾಗೋದಕ್ಕೆ, ದರೋಡೆಕೋರನಾಗಿ ನೀವು ನನ್ನ ಪ್ರೋತ್ಸಾಹ ಮಾಡಿದ್ರಿ. ಅವತ್ತು ನನಗೇನಾದ್ರು ಕೆನ್ನೆ ಹೊಡೆದು ಇದು ತಪ್ಪು, ಇಂಥ ಕೆಲಸ ಎಲ್ಲ ಮಾಡಬಾರ್ದು, ಇದು ಬೇರೆಯವ್ರಿಗೆ ಅನ್ಯಾಯ ಮಾಡೋದು ಅಥವಾ ಬೇರೆಯವ್ರಿಗೆ ನಷ್ಟ ಉಂಟು ಮಾಡೋದು ಅಂತ ನನಗೆ ತಿಳಿವಳಿಕೆ ಹೇಳಿದ್ರೆ ನಾನು ಇವತ್ತು ದರೋಡೆಕೋರನ ಆಗ್ತಿರ್ಲಿಲ್ಲ ಅಥವಾ ಶಿಕ್ಷೆ ಒಳಪಡ್ತಿರ್ಲಿಲ್ಲ. ಆದ್ರಿಂದ ನೀವು ನಾನು ದರೋಡೆಕೋರನ ಕಾರಣ ಆದ್ರಿ ಅಂತ ಆ ಮಗು ಅಪ್ಪ ಅಮ್ಮನ ದೂಷಿಸ್ತಾಳೆ. ಆದ್ರಿಂದ ತಂದೆ ತಾಯಿಗಳು ತಾವು.